ಸರ್, ಈಗ ಬಿಜೆಪಿ ಸರ್ಕಾರದ ಅವಧಿ ಅವಧಿಯಲ್ಲಿ ಕೋವಿಡ್ ಹಗರಣಕ್ಕೆ ಸಂಬಂಧಪಟ್ಟಂತೆ ತನಿಖಾ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಆದರೆ ಸುಧಾಕರ್ ಅವರು ಹೇಳ್ತಾರೆ ತರಾತುರಿಯಲ್ಲಿ ಒಂದು ವರದಿ ನೀಡಿದ್ದಾರೆ, ಆಮೇಲೆ ಒತ್ತಡ ಹಾಕಿದ್ದಾರೆ ಆಯೋಗದ ಮೇಲೆ ಅಂತ ಹೇಳಿ.
ನೋಡಿ, ಸುಧಾಕರ್ ಅವರು ಆರೋಗ್ಯ ಮಂತ್ರಿಗಳಾಗಿದ್ದರು. ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಲಕ್ಷ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ವ್ಯಾಕ್ಸಿನ್ ಅವ್ಯವಸ್ಥೆ ಯಾವ ರೀತಿ ಆಗಿತ್ತು ಅನ್ನೋದು ಎಲ್ಲರೂ ಸಹ ನೋಡಿದ್ದೀವಿ. ಕೋವಿಡ್ ಬಂದಾಗ ಒಳ್ಳೆ ಹೋಟ್ಲಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಿದ್ದು ನೋಡಿದ್ದೀವಿ. ಆದ್ದರಿಂದ ಅದರ ಬಗ್ಗೆ ಅವರು ಮಾತಾಡ್ದಿರೋದು ಒಳ್ಳೆ ಕಮ್ಮಿ ಮಾತಾಡ್ದಿರೋದು ಒಳ್ಳೆಯದು. ವರದಿ ಏನು ಬಂದಿದೆ ಅದರಲ್ಲಿ ಸತ್ಯ ಏನಿದೆ ಅದು ಹೊರಗಡೆ ಬರಲಿ. ಅದು ಅಕಸ್ಮಾತ್ ಏನಾದ್ರು ತಪ್ಪಾಗಿದ್ರೆ ಅವ್ರು ಶಿಕ್ಷೆ ಅನುಭವಿಸೋಕ್ಕೆ ಮುಂದಾಗಿ ಮುಂದಾಗಬೇಕಾಗುತ್ತೆ.
ಈಗ ಖರ್ಗೆ ಅವ್ರಿಗೆ ಅವರ ಕುಟುಂಬಕ್ಕೆ ಕೊಟ್ಟ ಜಮೀನಿನ ವಿಚಾರದಲ್ಲಿ ರಾಜ್ಯಪಾಲರು ಈಗ ಅದರ ಬಗ್ಗೆ ವರದಿ ಕೇಳಿದ್ದಾರೆ.
ಅದು ಈಗಾಗಲೇ ಈಗ ಈಗಾಗಲೇ ಈಗಾಗಲೇ ಸಂಬಂಧಪಟ್ಟ ಮಂತ್ರಿಗಳೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ.
ಯಾವ ರೀತಿ ಕೊಟ್ಟರು, ಯಾವ ರೀತಿ ಹೇಳಿದರು?
ಆದ್ದರಿಂದ ಅವರಿಂದ ಹೇಳಿಕೆ ತಗೊಳ್ಳೋದು ಒಳ್ಳೆಯದು. ಧನ್ಯವಾದಗಳು, ನಮಸ್ಕಾರ.